ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವಂಥ ಒಂದು ಕ್ಯಾಟಗರಿ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಸೇರುತ್ತೆ ಅಂತಂದರೆ ಈ ಒಂದು ಟೈಟಲ್ ಅಶ್ವಿನಿ ಗೌಡ ಅವ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಟಾಸ್ಕ್ಗಳನ್ನು ಕೊಡ್ತಾರೆ. ಆ ಟಾಸ್ಕಲ್ಲಿ ಅಶ್ವಿನಿ ಗೌಡ ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತಂದರೆ ಕೆಲವೊಂದು ಬಾರಿ ಸೋತಿದ್ದಾರೆ ಆ್ಯಂಡ್ ಕೆಲವೊಂದು ಬಾರಿ ಗೆದ್ದಿದ್ದಾರೆ. ಆ್ಯಂಡ್ ಗೆದ್ದಿರುವಂಥ ಸುಮಾರು ಟಾಸ್ಕ್ಗಳು ಬೇರೆಯವರ ಒಂದು ಎಲ್ಪಿಂದನೇ ಗೆದ್ದಿದ್ದಾರೆ ಹೊರತು ಇವರೇ ಸಿಂಗಲ್ಲಾಗಿ ಆಡಿ ಗೆದ್ ಗೆದ್ದಿದ್ದಾರೆ ಅನ್ನುವಂಥ ಟಾಸ್ಕ್ಗಳು ಅತಿ ಕಡಿಮೆ ಅಂತಲೇ ಹೇಳ್ಬೋದು, ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ಇವರು ಗೆದ್ದಾಗ ಆಗಿರ್ಬೋದು ಅಥವಾ ಸೋತಾಗ ಆಗಿರ್ಬೋದು, ಗೆದ್ದಾಗ ಯಾವ ರಗಡ್ನೆಸ್ ತೋರಿಸಿದ್ದಾರೆ ಅನ್ನೋದನ್ನು ನಾವು ನೋಡಿದ್ದೀವಿ. ಆ್ಯಂಡ್ ಹಾಗೆ ಸೋತಾಗ ಆ ಸೋಲನ್ನ ನಿಜಕ್ಕೂ ಇವರು ಒಪ್ಕೊಳ್ಳೋಕೆ ರೆಡಿನೇ ಇರೋದಿಲ್ಲ. ಸೋತಿದ್ದಾದ್ಮೇಲೆ ಬಂದೊಂದು ಸ್ಟೇಟ್ಮೆಂಟ್ಗಳನ್ನು ಪಾಸ್ ಮಾಡ್ತಾರೆ, ಲೈಕ್ ನಾನು ಬೇಕಂತಾನೆ ಸೋತೆ, ಅವರಿಗೋಸ್ಕರ ಬಿಸ್ ಬಿಟ್ಕೊಟ್ಟೆ. ಲೈಕ್ ಅಶ್ವಿನಿ ಅವರು ಬಿಟ್ಕೊಡೋಷ್ಟು ಒಳ್ಳೆಯವರು ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಅಶ್ವಿನಿ ಅವ್ರಿಗೆ ಮನ್ಸು ಆ ರೀತಿ ಇದೆಯಾ, ಲೈಕ್ ನನ್ನ ಆಪೋಸಿಟ್ ಆಡ್ತಿರುವಂತಹ ಕಂಟೆಸ್ಟೆಂಟ್ಗಳು ಆಡಲಿ, ಅವ್ರ ಕಡೆಯಿಂದ ಬಿಗ್ ಅವ್ರಿಗೆ ಬಿಗ್ ಬಾಸ್ ಕಡೆಯಿಂದ ಏನಾದರೂ ಒಂದು ಆಪರ್ಚುನಿಟಿ ಅನ್ನೋದು ಸಿಗಲಿ ಅಂತ ಬಿಟ್ಕೊಡುವಷ್ಟು ಒಳ್ಳೆಯವರು ಅಂತ ನಿಮ್ಗೆ ಅನ್ಸುತ್ತಾ? ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂದರೆ ಅಶ್ವಿನಿ ಗೌಡ ಅವರ ಒಂದು ಕ್ಯಾರೆಕ್ಟರ್ನ ನಾವು ಬಿಗ್ ಬಾಸ್ ಮನೆಗೆ ಬಂದಮೇಲೆ ನೋಡ್ತಿದ್ರೆ ಅವ್ರಿಗೆ ಬಿಟ್ಕೊಡುವಂತಹ ನೇಚರ್ ತುಂಬಾ ಕಡಿಮೆ ಇದೆ ನನ್ಗನ್ಸೋ ಪ್ರಕಾರ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ತಿಳಿಸಿ ಫ್ರೆಂಡ್ಸ್. ಎಸ್, ಗಿಲ್ಲಿ ನಟ ಅವರ ಜೊತೆ ಒಂದು ಟಾಸ್ಕನ್ನು ಆಡ್ತಾರೆ ಅಶ್ವಿನಿ ಗೌಡ ಅವರು. ಅದಕ್ಕೂ ಮುಂಚೆ ಒಂದು ಟಾಸ್ಕ್ ಆಡಿದಾಗ ಬೇರೆ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡ ಅವ್ರಿಗೋಸ್ಕರ ಒಂದಷ್ಟು ಟಾಸ್ಕ್ಗಳನ್ನು ಆಡಿರ್ತಾರೆ. ಆ ಟಾಸ್ಕಲ್ಲಿ ಎಲ್ಲರೂ ಸಹ ವಿನ್ ಆಗಿರ್ತಾರೆ. ವಿನ್ ಆದಾಗ ಗಿಲ್ಲಿ ಫೋಟೋ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದಿರುತ್ತೆ ಒಂದು ಟಾಸ್ಕಲ್ಲಿ, ಆ್ಯಂಡ್ ಅಶ್ವಿನಿ ಗೌಡ ಅವರ ಫೋಟೋ ಟಾಪಲ್ಲಿರುತ್ತೆ. ಈ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವ್ರು ಎಷ್ಟು ಕೀಳಾಗಿ ಮಾತಾಡ್ಕೊಂಡು ನಗ್ತಾರೆ ಅಂತಂದರೆ, ಪಾಪ ಗಿಲ್ಲಿ ನೋಡಿ ಎಲ್ಲಿ ಬಿದ್ದಿದ್ದಾನೆ, ಅಶ್ವಿನಿ ಅವ್ರು ನೋಡಿ ಏನು ಟಾಪಲ್ಲಿದ್ದಾರೆ, ಸ್ವಯಂ ಘೋಷಿತ ಗಿಲ್ಲಿ ಅವರು ಪಾಪ ಎಲ್ಲಿ ಕೆಳಗಡೆ ಬಿದ್ದಿದ್ದಾನೆ, ನಮ್ಮ ಅಶ್ವಿನಿ ಅವರು ಎಷ್ಟು ಟಾಪಲ್ಲಿದ್ದಾರೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊಂಡು ನಗ್ತಿರ್ತಾರೆ. ಆ್ಯಂಡ್ ಅದನ್ನು ನಾವೆಲ್ಲರೂ ಸಹ ನೋಡಿದ್ದೀವಿ. ಅದೇ ರೀತಿ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅಂತ ಹೇಳಿ ಒಂದು ಟಾಸ್ಕನ್ನು ಆಡಿದಾಗ ಅಲ್ಲಿ ನಮ್ಮ ಗಿಲ್ಲಿ ಗೆಲ್ತಾನೆ. ಗಿಲ್ಲಿ ಬಗ್ಗೆ ಸಾಕಷ್ಟು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿರ್ತಾರೆ ಅಶ್ವಿನಿ ಗೌಡ ಅವರು. ಲೈಕ್ ಅವ್ನು ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡ್ತಿದ್ದಾನೆ, ಒಂದು ಟಾಸ್ಕ್ ಅಂತ ಬಂದರೆ ಝೀರೋ, ಒಂದು ಕೆಲಸ ಅಂತ ಬಂದರೆ ಝೀರೋ, ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಬಂದರೆ ಝೀರೋ. ಎಂಟರ್ಟೈನ್ಮೆಂಟ್ ಯಾವ ರೀತಿ ಕೊಡ್ತಿದ್ದಾನೆ ಅಂತಂದರೆ ಬೇರೆ ಕಂಟೆಸ್ಟೆಂಟ್ಗಳನ್ನ ಕೆಳಗಾಕಿ ತೇಜೋವಧೆ ಮಾಡಿ ಈ ರೀತಿ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾನೆ. ಸೊ ಎಲ್ಲದರಲ್ಲೂ ಅವ್ನು zero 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 the big zero ಅಂತ ಹೇಳಿ ಅಶ್ವಿನಿ ಮೇಡಮ್ ಅವರು ಸುಮಾರು ಸತಿ ಸುಮಾರು ಕಂಟೆಸ್ಟೆಂಟ್ಗಳ ಹತ್ರ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿದ್ದಾರೆ. ಸೊ ಅಂಥ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿರುವಂತಹ ಗಿಲ್ಲಿ ಅವರು ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಚೆನ್ನಾಗಿ ಅಶ್ವಿನಿ ಗೌಡ ಅವ್ರಿಗೆ ಏನೇನು ಉತ್ತರ ಕೊಡಬೇಕು ಎಲ್ಲವನ್ನು ಸಹ ಕೊಟ್ಟಿದ್ದಾರೆ. ಹಾಗೆ ಆ ಟಾಸ್ಕ್ ವಿನ್ ಆದಾಗ ಅಶ್ವಿನಿ ಮೇಡಮ್ ಅವರು ಸೋಲ್ತಾರೆ. ಸೋತಾಗ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಜಾನ್ವಿ ಅವ್ರು ಬಂದು ಕೇಳ್ತಾರೆ, ಯಾಕೆ ಹಿಂಗೆ ಮಾಡ್ಕೊಂಡ್ರಿ, ಸ್ವಲ್ಪ ಬೇಗ ಮಾಡಬೇಕಾಗಿತ್ತಲ್ವಾ ಅಂತ ಜಾನ್ವಿ ಅವ್ರು ಅಶ್ವಿನಿ ಅವ್ರ ಹತ್ರ ಕೇಳ್ತಾರೆ. ಆವಾಗ ಅಶ್ವಿನಿ ಗೌಡ ಅವ್ರು ಈ ಸ್ಟೇಟ್ಮೆಂಟನ್ನು ಹೇಳ್ತಾರೆ, ಅವ್ನು ಹೂ ಆ ಆ ಹೂ ಅಂತ ಅಂದ್ಕೊಂಡು ಆಡ್ತಿದ್ದೆ, ನಾನು ಜಸ್ಟ್ ಕಾಮ್ ಆ್ಯಂಡ್ ಕಂಪೋಸ್ಡಾಗಿ ಆಡೋಣ, ಇರಲಿ ಪರವಾಗಿಲ್ಲ ಆಡೋಣ ಅಂತ ಹೇಳಿ ಆಡ್ತಿದ್ದೆ ಅಂತ ಹೇಳ್ತಾರೆ. ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಆಡಿ ಇವ್ರು ವಿನ್ ಆಗಿದ್ರೆ ಇವ್ರು ಈ ಸ್ಟೇಟ್ಮೆಂಟ್ ಪಾಸ್ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ವಿನ್ ಆಗದೆ ಇದ್ದಾಗ ಈ ರೀತಿ ಸ್ಟೇಟ್ಮೆಂಟ್ ಪಾಸ್ ಮಾಡೋದ್ರಲ್ಲಿ ಏನು ಅರ್ಥ ಇದೆ ಅನ್ನೋದು ನನಗಂತೂ ಖಂಡಿತವಾಗ್ಲೂ ಗೊತ್ತಾಗಿಲ್ಲ. ನಿಮ್ಗೇನಾದ್ರು ಗೊತ್ತಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆ್ಯಂಡ್ ಇನ್ನು ಇದಾಯಿತು, ಅಶ್ವಿನಿ ವರ್ಸಸ್ ಗಿಲ್ಲಿ ಅಂತ ಟಾಸ್ಕ್ ನಿಂತಿದ್ದಾಯಿತು. ಓಕೆ ಫೈನ್, ಅದರಲ್ಲೇನೋ ಸೋತು ಗಿಲ್ಲಿ ಮುಂದೆ ಸೋತ್ಬಿಟ್ನಲ್ಲ ಅಂತ ಹೇಳಿ ಅವ್ರು ಅಶ್ವಿನಿ ಹತ್ರನೂ ಅಶ್ವಿನಿ ಜಾನ್ವಿ ಅವ್ರ ಹತ್ರನೂ ಹೋಗಿ ಹೇಳ್ಕೊಂಡ್ರು. ಒಂದ್ಸತಿ ಏನೋ ಹೇಳ್ಕೊಂಡ್ರು, ಅದನ್ನು ಎಷ್ಟು ಸತಿ ಹೇಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ಎಪಿಸೋಡಲ್ಲಿ ಒಂದ್ಸತಿ ಅವ್ರು ಹೇಳ್ಕೊಂಡಿರೋದನ್ನ ತೋರಿಸಿದ್ರು. ಲೈಕ್ ಅವನು ಮುಂದೆ ಸೋತ್ಬಿಟ್ನಲ್ಲ, ಅದು ಸ್ವಲ್ಪ ಬೇಜಾರಾಗ್ತಿದೆ ಅಂತ ಹೇಳಿ ಹೇಳ್ಕೊಂಡ್ರು. ಆ್ಯಂಡ್ ಅದಾದಮೇಲೆ ನಿನ್ನೆ ಗಿಲ್ಲಿ ಟಾಂಗ್ ಕೊಡ್ತಿರ್ಬೇಕಾದ್ರೆ ಕ್ಯಾಪ್ಟನ್ಸಿ ಟಾಸ್ಕು ಈ ಬಿಗ್ ಬಾಸ್ ಮನೆಯಲ್ಲಿ ಲೈಕ್ ಎಷ್ಟು ದಿವಸ ಇರ್ತೀವೋ ಏನೋ ಗೊತ್ತಿಲ್ಲ, ಬಟ್ ಒಂದ್ಸತಿ ಕಿಚ್ಚನ ಚಪ್ಪಾಳೆ ಸಿಗಬೇಕು, ಒಂದ್ಸತಿ ನಾನು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಸಾಕಷ್ಟು ಜನ ವೇಟ್ ಮಾಡ್ತಿರ್ತಾರೆ. ಅಂತಹ ಒಂದು ಚಾನ್ಸ್ ಅಶ್ವಿನಿ ಗೌಡ ಅವ್ರಿಗೆ ಸಿಕ್ಕಿತ್ತು. ಅಶ್ವಿನಿ ಗೌಡ ಅವ್ರಿಗೆ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರು ಬರ್ತಿದ್ರು. ಇಲ್ಲಿ ಅಶ್ವಿನಿ ಮೇಡಮ್ ಅವ್ರಿಗೆ ಗಿಲ್ಲಿ ಅವರೇ ಹೇಳ್ತಿದ್ರು, ಲೈಕ್ ಹನ್ನೆರಡು ನಿಮಿಷ ಅಷ್ಟೇ ನೀವು ಕೌಂಟ್ ಮಾಡಬೇಕಾಗಿರೋದು, ಬಟ್ ನೀವು ಅದಕ್ಕೂ ಮೀರಿ ಹೋಗ್ಬಿಟ್ಟಿದ್ದೀರಾ, ಸೊ ನೀವು ಹೋಗಿ ಬೆಲ್ ಹೊಡೀರಿ ಬೆಲ್ ಹೊಡೀರಿ ಅಂತ ಹೇಳಿ ಅಶ್ವಿನಿ ಗೌಡಗೆ ಗಿಲ್ಲಿ ತುಂಬ ಸತಿ ಹೇಳಿದ್ರು. ಬಟ್ ಅಶ್ವಿನಿ ಗೌಡ ಅವರು ನಾನು ಇರೋದೇ ಹಿಂಗೆ, ನಾನು ಏನೇನು ಏನೂ ರಿಯಾಕ್ಟ್ ಮಾಡದೆ ಕುತ್ಕೋತೀನಿ ಅಂತ ಹೇಳಿ ಸೈಲೆಂಟಾಗಿ ಕುತ್ಕೊಂಡೇ ಇದ್ರು. ಏನೋ ನಾನು ದೊಡ್ಡದಾಗಿ ಕೌಂಟ್ ಮಾಡ್ತಿದ್ದೀನಿ ಅನ್ನೋ ರೀತಿ ಕುತ್ಕೊಂಡಿದ್ರು. ಬಟ್ ಆ ಆಟದಲ್ಲಿ ಸೋಲ್ತಾರೆ, ಅಲ್ಲಿ ಅಭಿಷೇಕ್ ಅವರು ಗೆಲ್ತಾರೆ. ಅಭಿಷೇಕ್ ಏನಿದ್ರು ಇವಾಗ ಅಶ್ವಿನಿ ಗೌಡ ಅವರ ಒಂದು ದತ್ತು ಪುತ್ರ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅಭಿಷೇಕ್ ಗೆಲ್ಲಿ ಅಂತಾನೆ ಮಾಡಿದ್ರು ಅಥವಾ ಅಶ್ವಿನಿ ಗೌಡ ಅವರು ನಾನು ಗಿಲ್ಲಿ ಅವ್ರ ಹತ್ರ ಏನೇನು ಸ್ಟೇಟ್ಮೆಂಟ್ ಪಾಸ್ ಮಾಡಿ ಸ್ಟೇಟ್ಮೆಂಟ್ಸ್ಗಳನ್ನ ತಗೋಬೇಕು, ಅವ್ನು ಏನೇನು ಹೇಳ್ತಾನೆ ಅಂತ ಹೇಳಿ ಕಾಯ್ಕೊಂಡು ಕೂತಿದ್ದೀನಿ ಅಂತ ಕುತ್ಕೊಂಡಿದ್ರು ಗೊತ್ತಿಲ್ಲ. ನಂಗಂತೂ ಅನ್ಸಲ್ಲ ಅಶ್ವಿನಿ ಮೇಡಮ್ ಅವ್ರಿಗೆ ಆ ಒಂದು ಇಂಟೆನ್ಷನ್ನಿಂದನೇ ಕುತ್ಕೊಂಡಿದ್ರು ಅಂತ ಹೇಳಿ ನಂಗಂತೂ ಅನ್ಸಲ್ಲ. ಲೈಕ್ ಅದಾದ್ಮೇಲೆ ಸ್ಪಂದನ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು ಬಂದು ಕೇಳ್ತಾರೆ, ಅಷ್ಟೊಂದು ಹೆಂಗೆ ಕೌಂಟ್ ಮಾಡಿದ್ರಿ ನೀವು, ಅಷ್ಟು ಅಷ್ಟೊತ್ತೆಲ್ಲ ಆದರೂ ಗೊತ್ತಾಗ್ಲಿಲ್ವಾ ನಿಮಗೆ ಅಂತ ಕೇಳಿದಾಗ ಅಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಹನ್ನೆರಡು ನಿಮಿಷಕ್ಕೂ ಇಪ್ಪತ್ತೈದು ನಿಮಿಷಕ್ಕೂ ನನಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗಲ್ವಾ, ಗೊತ್ತಾಯ್ತು ನನಗೆ, ಬಟ್ ಅವನ ಕಡೆಯಿಂದ ಒಂದಷ್ಟು ಮಾತುಗಳು ಬರ್ತಿತ್ತು, ಕಾವ್ಯ ಕಡೆಯಿಂದ ಒಂದಷ್ಟು ಮಾತುಗಳು ಬರ್ತಿತ್ತಲ್ಲ, ಸೊ ಏನೇನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಅಂತ ತಿಳ್ಕೊಬೇಕು ಅಂತ ಹೇಳಿನೇ ಕೂತ್ಕೊಂಡಿದ್ದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಕೊಟ್ಟಿರುವಂತಹ ಟಾಸ್ಕ್ಗೆ ಬೆಲೆ ಇಲ್ವಾ? ಲಾಸ್ಟ್ ಟೈಮ್ ಗಿಲ್ಲಿ ಏನೋ ಒಂದು ಸ್ವಲ್ಪ ಕಿರಿಕ್ ಮಾಡ್ದ ಅಂತಂದಾಗ ಕೊಟ್ಟಿರುವಂತಹ ಟಾಸ್ಕ್ಗೆ ಏನು ಮರ್ಯಾದೆ ಇಲ್ವಾ, ನಾವೆಲ್ಲ ಏನಕ್ಕೆ ಇಲ್ಲಿ ಕೂತಿದ್ದೀವಿ ಅಂತ ಹೇಳಿ ಅಶ್ವಿನಿ ಗೌಡ ಅವ್ರು ಕಿರ್ಚಾಡಿರೋದನ್ನು ಸಹ ನಾವು ನೋಡಿದ್ದೀವಿ. ಹಾಗಂದ್ರೆ ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಮರ್ಯಾದೆ ಇರಲಿಲ್ವಾ ಅಶ್ವಿನಿ ಗೌಡ ಅವರು? ಅಶ್ವಿನಿ ಗೌಡ ಅವ್ರಿಗೆ ಅಶ್ವಿನಿ ಗೌಡ ಅವ್ರು ಈ ರೀತಿನೇ ಹೇಳಿದ್ರು, ಲೈಕ್ ಅವ್ನು ಏನೇನು ಹೇಳ್ತಾನೆ ಅಂತ ಕೇಳಬೇಕು ಅಂತ ಕೂತಿದ್ದೆ ಅಂತ ಹೇಳಿದ್ರು. ಕಾವ್ಯ ಅವ್ರು ಮಾಡುವಂತಹ ಸ್ಟೇಟ್ಮೆಂಟ್ಸ್ ಆಗಲಿ ಅಥವಾ ಗಿಲ್ಲಿ ಅವ್ರು ಕೊಡುವಂತಹ ಅಭಿಪ್ರಾಯಗಳಾಗಲಿ ಅಶ್ವಿನಿ ಗೌಡ ಅವ್ರಿಗೆ ಮ್ಯಾಟರ್ ಆಗುತ್ತೆ ಅಂತ ಅನ್ಸುತ್ತಾ? ಸೊ ಇವರು ಇವತ್ತು ಏನೇನು ಹೇಳಿದಾರೋ ಇದೆಲ್ಲವನ್ನು ಸಹ ಮುಂಚೆನೇ ಹೇಳಿದ್ದಾರೆ. ಲೈಕ್ ನೀವು ಸ್ಟೇಟ್ಮೆಂಟ್ ಪಾಸ್ ಮಾಡೋದು ಇಷ್ಟ ಆಗಲ್ಲ, ನೀವು ಬೇರೆಯವ್ರ ಹತ್ರ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತಂದಾಗ ನೀವು ಕೂಡ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ ಅಂತೆಲ್ಲ ಹೇಳಿ ಸಾಕಷ್ಟು ಬಾರಿ ಆ ಸ್ಟೇಟ್ಮೆಂಟ್ಸ್ಗಳನ್ನೆಲ್ಲ ಇವರು ಅಶ್ವಿನಿ ಗೌಡ ಅವರ ಮುಂದೆ ಇಟ್ಟಿದ್ದಾರೆ. ಅದನ್ನೇ ಅವ್ರು ಪದೇ ಪದೇ ಹೇಳ್ತಿದ್ರು ಅಷ್ಟೇ. ಬಟ್ ಗಿಲ್ಲಿ ಸ್ವಲ್ಪ ಟ್ರಿಗರ್ ಮಾಡೋ ರೀತಿ ಹೇಳ್ತಿದ್ದ, ಲೈಕ್ ತೆಗೆದು ಬಾರಿಸ್ಬಿಡ್ತೀನಿ ಎದ್ದೋಗಿಲ್ಲಿಂದ ಅಂತೆಲ್ಲ ಹೇಳಿ ಸ್ವಲ್ಪ ಟ್ರಿಗರ್ ಮಾಡೋ ರೀತಿ ಹೇಳ್ತಿದ್ದ ಅಷ್ಟೇ. ಅದನ್ನ ಬಿಟ್ಟರೆ ಅವ್ರು ಮುಂಚೆ ಏನೇನು ಸ್ಟೇಟ್ಮೆಂಟ್ ಪಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದೇ ಸ್ಟೇಟ್ಮೆಂಟ್ಗಳನ್ನೇ ಪಾಸ್ ಮಾಡ್ತಿದ್ರು. ಸೊ ಅದನ್ನ ತಿಳ್ಕೋಬೇಕು ಅಂತ ಹೇಳಿ ಕುತ್ಕೊಂಡಿದ್ರು ಅಂತ ಹೇಳ್ತಾರಲ್ಲ, ನಿಜಕ್ಕೂ ನಾವೆಲ್ಲ ಮೂರ್ಖರಲ್ಲ ಅಂತ ಖಂಡಿತವಾಗ್ಲೂ ಅಶ್ವಿನಿ ಮೇಡಮ್ ಅವರು ಅರ್ಥ ಮಾಡ್ಕೋಬೇಕಾಗತ್ತೆ. ನೋಡ್ತಿರುವಂತಹ ಆಡಿಯನ್ಸ್ ಅಲ್ಲಿ ಇವ್ರ ಬಕೆಟ್ ಗ್ಯಾಂಗ್ ಅನ್ನೋದು ಏನಿದೆ, ಅಭಿ ಅವರಾಗಿರ್ಬೋದು, ಧ್ರುವಂತ್ ಅವ್ರು ಇಷ್ಟು ದಿವಸ ಇದ್ರು, ಇವಾಗ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ, ಆ್ಯಂಡ್ ಜಾನ್ವಿ ಅವರಾಗಿರ್ಬೋದು, ಇವರ ಬಕೆಟ್ ಗ್ಯಾಂಗು ನಂಬೋದು.
ಬಟ್ ಹೊರಗಡೆ ಗೊತ್ತಿರುವಂತಹ ಆಡಿಯನ್ಸ್ ಅದನ್ನೆಲ್ಲ ನಂಬುವಷ್ಟು ದಡ್ರಲ್ಲ ಅಂತ ಹೇಳಿ ಅಶ್ವಿನಿ ಗೌಡ ಅವರು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೋತಾಗ ಎಸ್ ನಾನು ಸೋತಿದ್ದೀನಿ, ನನಗೆ ಈ ರೀತಿ ಆಯಿತು, ಅದರಿಂದ ನಾನು ಸೋತೆ ಅಂತ ಹೇಳಿ ಒಂದು ವ್ಯಾಲಿಡ್ ರೀಸನನ್ನು ಕೊಟ್ಟು ಒಪ್ಕೋಬೇಕಾಗುತ್ತೆ ಅವರು. ಅದನ್ನು ಬಿಟ್ಟು ಬಿದ್ದರೂ ಸಹ ನನಗೆ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ರೀತಿ ಆಡ್ತಾರಲ್ಲ, ಅದನ್ನು ನೋಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಅವರ ಒಂದು ಏಜ್ಗೆ, ಅವರ ಅವ್ರಿಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ಗೆ ಈ ರೀತಿ ಚೈಲ್ಡಿಶ್ ಆಗಿ ಬಿಹೇವ್ ಮಾಡೋದನ್ನೆಲ್ಲ ಅವ್ರು ಬಿಡಬೇಕು. ಆ್ಯಂಡ್ ರಕ್ಷಿತಾ ಅವ್ರ ಬಗ್ಗೆ ಮಾತಾಡೋದಾದರೆ, ಎಸ್, ರಕ್ಷಿತಾ ಅವರು ಅಶ್ವಿನಿ ಗೌಡ ಅವ್ರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರು. ಯಾಕೆ ಅಂತಂದರೆ ಟಾಸ್ಕ್ ಈ ವಾರ ಪೂರ್ತಿನೂ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿ ಹೋಗಿ ಏನು ರಕ್ಷಿತನ ಅಪ್ರೋಚ್ ಮಾಡಿರಲಿಲ್ಲ, ನನ್ನ ಟೀಮಲ್ಲಿ ಬಂದು ಆಡು ಅಂತ. ಲಾಸ್ಟ್ ಒಂದು ರೌಂಡಲ್ಲೇನೋ ಅಪ್ರೋಚ್ ಮಾಡ್ದ, ಬಟ್ ಅದಕ್ಕಿಂತ ಮುಂಚೆ ಆಡಿದಂತಹ ಎರಡು ರೌಂಡಲ್ಲೂ ಗಿಲ್ಲಿ ಹೋಗಿ ರಕ್ಷಿತನ ಅಪ್ರೋಚ್ ಮಾಡಿದ್ದಿಲ್ಲ. ಜಸ್ಟ್ ಅಶ್ವಿನಿ ಗೌಡ ಅವರೇ ರಕ್ಷಿತನ ಅಪ್ರೋಚ್ ಮಾಡಿ ರಕ್ಷಿತನ ತಗೊಂಡಿದ್ರು. ಸೊ ರಕ್ಷಿತಾ ಅವರು ಗಿಲ್ಲಿ ಪರವಾಗ ಆಡಿದ್ರು ಥರ್ಡ್ ರೌಂಡಲ್ಲಿ. ಥರ್ಡ್ ರೌಂಡಲ್ಲಿ ಗಿಲ್ಲಿ ಪರ ಆಡಿದ್ರು ಸಹ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಮತ್ತೆ ರಕ್ಷಿತಾ ಅವ್ರನ್ನೇ ಅಶ್ವಿನಿ ಗೌಡ ಅವ್ರು ಚೂಸ್ ಮಾಡ್ಕೊಂಡಿದ್ರು. ಇಷ್ಟು ದಿವಸ ರಕ್ಷಿತಾ ಅವ್ರನ್ನ ಯಾವ ರೀತಿ ಎಲ್ಲ ಹೀಯಾಳ್ಸಿದ್ರು ಅನ್ನೋದನ್ನ ನಾವು ನೋಡಿದ್ವಿ. ಬಟ್ ಇವತ್ತು ಸೇವ್ ಮಾಡೋದಕ್ಕೆ ಅಂತ ಬಂದಾಗ ರಕ್ಷಿತಾ ಅವರೇ ಬೇಕಾಯ್ತು ಇವ್ರಿಗೆ. ಸೊ ಯಾರನ್ನ ಹೇಗೆ ಬೇಕಾದ್ರೂ ಯೂಸ್ ಮಾಡ್ಕೊಡುವಂತಹ ಕೆಪಾಸಿಟಿ ರಕ್ಷ ಅಶ್ವಿನಿ ಗೌಡ ಅವ್ರಿಗಿದೆ. ಆ್ಯಂಡ್ ಅಶ್ವಿನಿ ಗೌಡ ಅವರು ಅಷ್ಟೆಲ್ಲ ಒಳ್ಳೆಯವರಲ್ಲ ಅಂತ ಅನಿಸುತ್ತೆ. ನಿಜಕ್ಕೂ ಅವ್ರಿಗೆ ಅವ್ರು ಮಾಡಿದಂತಹ ಸ್ಟೇಟ್ಮೆಂಟ್ಸ್ಗಳಿಂದ ಬೇಜಾರಾಗಿದೆ ಅಂತ ಅನ್ಸಿದ್ರೆ, ಅವ್ರ ತಪ್ಪಿನ ಅವ್ರಿಗೆ ಅರಿವಾಗಿದೆ ಅಂತ ಅನ್ಸಿದ್ರೆ, ಇನ್ನು ಮುಂದೆ ಆದರೂ ರಕ್ಷಿತ್ ಅವ್ರನ್ನ ಅವರು ಕೀಳಾಗಿ ನೋಡೋದು ಬಿಡಬೇಕಾಗುತ್ತೆ. ಯಾಕೆ ಅಂತಂದರೆ ರಕ್ಷಿತಾ ಅವರು ಪಾಪ ಅಂದಿರೋದಾಗಿರ್ಬೋದು ಅಶ್ವಿನಿ ಗೌಡ ಅವ್ರನ್ನ, ಆ್ಯಂಡ್ ಹೋಗಿ ಮಾತಾಡಿ ಅಂತ ಹೇಳಿ ಗಿಲ್ಲಿನ ಕನ್ವಿನ್ಸ್ ಮಾಡೋಕೆ ಹೋಗಿರೋದಾಗಿರ್ಬೋದು, ಇದೆಲ್ಲ ನೋಡಿದಾಗ ಆ ಹುಡುಗಿ ಮನ್ಸು ತುಂಬಾ ಒಳ್ಳೇದಿದೆ ಅನ್ನೋದು ಗೊತ್ತಾಗ್ತಿದೆ. ಸೊ ಅಂತಹ ಒಳ್ಳೆ ಹುಡುಗಿ ಮನಸ್ಸನ್ನು ಇವರು ನೋಯಿಸೋದಾಗಿರ್ಬೋದು, ಆ ಹುಡುಗಿನ ಕೀಳಾಗಿ ನೋಡೋದಾಗಿರ್ಬೋದು, ಇದೆಲ್ಲನೂ ಸಹ ಮಾಡೋದು ಬಿಟ್ಟರು ಅಂತಂದರೆ ಅಶ್ವಿನಿ ಗೌಡ ಅವರು ಸಹ ಹೊರಗಡೆ ಇರುವಂತಹ ಆಡಿಯನ್ಸ್ಗೆ ಸ್ವಲ್ಪ ಒಳ್ಳೆ ರೀತಿ ಕಾಣಿಸ್ತಾರೆ. ಇಲ್ಲ ಅಂದರೆ ಆ ಅಮ್ಮ ಇವಾಗ ಏನು ನೆಗೆಟಿವ್ ಅನ್ನೋದನ್ನ ಸೃಷ್ಟಿ ಮಾಡ್ಕೊಂಬಿಟ್ಟಿದ್ದಾಳೆ ಹೊರ್ಗ ಹೊರಗಡೆ ಕಣ್ಣಿ ಹೊರಗಡೆ ಜನಗಳ ಕಣ್ಣಿನಲ್ಲಿ, ಹೊರಗಡೆ ಇರುವಂತಹ ಜನಗಳ ಕಣ್ಣಿನಲ್ಲಿ ಏನು ನೆಗೆಟಿವ್ ಅನ್ನೋದು ಕ್ರಿಯೇಟ್ ಆಗೋಗಿದೆ ಅಶ್ವಿನಿ ಗೌಡ ಅವರ ಮೇಲೆ. ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಮೇಲೂ ಕೂಡ ಆ ನೆಗೆಟಿವಿಟಿ ಅನ್ನೋದು ಕಂಟಿನ್ಯೂ ಆಗ್ತಾನೆ ಇರುತ್ತೆ ನೆಕ್ಸ್ಟ್ ಸೀಸನ್ ಬರೋವರೆಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಅಶ್ವಿನಿ ಗೌಡ ಅವರ ಈ ಒಂದು ಬಿದ್ರೂ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂಥ ಕ್ಯಾರೆಕ್ಟರ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.